A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಗೇವಾಡಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಮಂಡಲದ ವತಿಯಿಂದ ಎಸ್.ಕೆ. ಬೆಳಗು ಸಾಹೇಬರನ್ನು ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಅವರ ಹೆಸರ ಈಗಾಗಲೇ ಮುಂಚೂಣಿಯಲ್ಲಿ ಇದ್ದು, ಅವರಿಗೆ ಆ ಸ್ಥಾನವನ್ನು ಕೊಡಬೇಕಂತೇಳಿ ಕೇಂದ್ರ ನಾಯಕರಿಗೂ ಮತ್ತು ರಾಜ್ಯ ನಾಯಕರಿಗೂ ಮನವಿಯನ್ನು ಕೊಟ್ಟಿದ್ದಾಗಿದೆ. ಈಗ ಎಸ್.ಕೆ. ಬೆಳಗು ಸಾಹೇಬರು ಎರಡು ಸಲ ಸಚಿವರಾಗಿ, ಎರಡು ಸಲ ಶಾಸಕರಾಗಿ, ಎರಡು ಸಲ ಬಿಜಾಪುರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿ ಮತ್ತು ಒಮ್ಮೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ, ನಿಗಮ ಮಂಡಳಿಯಾಗಿ ಪ್ರತಿಯೊಂದು ಹಲವಾರು ಹುದ್ದೆಗಳಲ್ಲಿ ತಮ್ಮದೇ ಆದಂಥ ಒಂದು ಹೋರಾಟದ ಮುಂಚೂಣಿಯಲ್ಲಿ ಇದ್ದು, ಎಸ್.ಕೆ. ಬೆಳಗು ಸಾಹೇಬರು ಕೂಡಿಗೆ NTPC ಇರ್ಬೋದು, ಮತ್ತು ನೀರಾವರಿ ಇರ್ಬೋದು, ಮತ್ತು ಅಲ್ಲಿಂದ ಭೂ ಸ್ವಾಧೀನ ತಿದ್ದುಪಡಿಯೊಳಗೆ 3.5 ವರ್ಷ ಹೋರಾಟವನ್ನು ಮಾಡಿ ಎಸ್.ಕೆ. ಬೆಳಗು ಸಾಹೇಬರು ತಮ್ಮದೇ ಆದಂಥ ಹೋರಾಟ ನಿರ್ಧಾರ, ದಿಟ್ಟ ನಿರ್ಧಾರವನ್ನು ತಗೊಂಡು ಈ ಉತ್ತರ ಕನ್ನಡದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಬರಬೇಕು, ಏನಾದರೂ ತಮ್ಮದು ಅಳಿಲು ಸೇವೆ ಇದೆ ಇದ್ದುದು. ಮತ್ತು ಈಗ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಹೆಚ್ಚಿನ ಮತಗಳನ್ನು ಈಗ ಭಾರತೀಯ ಜನತಾ ಪಕ್ಷ ನಮ್ಮ ಬಸವನ ಬಾಗೇವಾಡಿಯಿಂದ ಹೆಚ್ಚು ಮತಗಳಿಂದ ಅಲ್ಲಿ ಕೊಡಬೇಕು ಅನ್ನೋದು MP ಒಳಗೆ ಪ್ರತಿಯೊಂದು 27 ಪಂಚಾಯತಿಯಲ್ಲಿ ತಮ್ಮದೇ ಆದ ಪ್ರವಾಸವನ್ನು ಮಾಡಿ 48 ಶಕ್ತಿ ಕೇಂದ್ರ ಮತ್ತು 10 ಮಹಾಶಕ್ತಿ ಕೇಂದ್ರದಲ್ಲಿ ಜಿಗಜಿಣಗಿ ಸಾಹೇಬರು ತಂದು ಪ್ರಚಾರವನ್ನು ಮಾಡಿ ಮತ್ತು ನಮ್ಮ ಬಿಜಾಪುರ ಜಿಲ್ಲೆ ಅಲ್ಲದೆ ಮತ್ತು 8 ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ತಮ್ಮ ಹಿಂದುಳಿದ ಸಮಾಜ, ಗಾಣಿಗ ಸಮಾಜದ 85 ಲಕ್ಷ ಮತಗಳ ಸಮಾಜವಿದ್ದು ಅವು ಸೆಳೆಯುವಲ್ಲಿ, ಮತವನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿ ಎಸ್.ಕೆ. ಬೆಳೆ ಸಾಹೇಬರು. ಅದಕ್ಕಾಗಿ ಅವರು ಒಳ್ಳೆಯ ವ್ಯಕ್ತಿ, ಅವರ ಒಂದು ಸರಳತೆಯ ರಾಜಕಾರಣಿ ಅವರನ್ನು ಕೊಂಡು ಅದಕ್ಕಾಗಿ ಅವರಿಗೆ ವಿಧಾನ ಪರಿಷತ್ ಸ್ಥಾನವನ್ನು ಎಸ್.ಕೆ. ಬೆಳವರು ಕೊಡಬೇಕಂತೇಳಿ ನಮ್ಮ ರಾಜ್ಯ ನಾಯಕರು ಮತ್ತು ಕೇಂದ್ರ ನಾಯಕರಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.